ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಎಲ್ಲಿ ನೋಡಿದ್ರು ಕಪ್ಪು ಚುಕ್ಕೆ, ಲೂಟಿ, ಹಗಲು ದರೋಡೆ. ಇಂಥ ಒಬ್ಬ ಮುಖ್ಯಮಂತ್ರಿ, ಇಂಥ ಒಬ್ಬ ಉಪಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಇರುವವರೆಗೆ ಅಭಿವೃದ್ಧಿ ಸಾಧ್ಯ ಇಲ್ಲ. ಬಿಜೆಪಿ, ಜೆಡಿಎಸ್ ಇವತ್ತು ಒಗ್ಗಟ್ಟಾಗಿ ಮುಂದೆ ಹೊರಟಿದ್ದೇವೆ. ನಿಮ್ಮ ಪಾಪದ ಕೂಡ ತುಂಬಿದೆ. ಎಷ್ಟು ಬೇಗ ಸಾಧ್ಯ ಇದೆಯೋ ಅಷ್ಟು ಬೇಗ ಈ ನಾಡಿನ ಜನ ನಿಮ್ಮನ್ನ ಮನೆ ಕಳಿಸ್ತಾರೆ. ನಿಮಗೆ ತಾಕತ್ತಿದ್ರೆ ನಡೀರಿ, ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಹೋಗೋಣ. ತೋರಿಸಿ ನಿಮ್ಮ ಬಲವನ್ನ. ಯಾವುದೋ ಒಂದು ಕಾರಣಕ್ಕೆ ನೀವು ಗೆದ್ದಿರಬಹುದು. ಈಗ ಚುನಾವಣೆ ನಡೆದ್ರೆ ಸೂರ್ಯ ಚಂದ್ರ ಇರೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ. ನೂರ ಮೂವತ್ತು, ನೂರ ನಲವತ್ತು ಸೀಟನ್ನ ಗೆದ್ದು ಬಿಜೆಪಿ, ಜೆಡಿಎಸ್ ಅಧಿಕಾರಕ್ಕೆ ಬರೋದು ನಿಶ್ಚಿತ, ನಿಶ್ಚಿತ, ನಿಶ್ಚಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಬಿವಿಎಲ್ ಪ್ರೀಮಿಯೋ ಎಸ್ಟೇಟ್. ನಮ್ಮಲ್ಲಿ ಮೂವತ್ತು ನಲವತ್ತು, ಮೂವತ್ತು ಐವತ್ತು ಕಾರ್ನರ್ ಫ್ಲಾಟ್ಸ್, ಆರ್ಟ್ ಡೈಮೆನ್ಷನ್ ಸೈಟುಗಳು ದೊರೆಯುತ್ತದೆ. ಸಿಟಿ ಬಸ್ ಸ್ಟ್ಯಾಂಡಿಂದ ಏಳು ಕಿಲೋಮೀಟರ್, ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದಿಂದ ಒಂದು ಕಿಲೋಮೀಟರ್. ನಮ್ಮ ಲೇಔಟ್ನಲ್ಲಿ solar lighting, underground cable wiring, ಒಳಚರಂಡಿ ವ್ಯವಸ್ಥೆ, ಏಯ್ಟಿ ಫೀಟ್ ರೋಡ್, ಪಾರ್ಕ್, ಇನ್ನು ಮೂಲಭೂತ ಸೌಕರ್ಯ ಒಳಗೊಂಡ ಸೈಟುಗಳು ನಮ್ಮಲ್ಲಿ ಲಭ್ಯವಿದೆ. ಸಂಪರ್ಕಿಸಿ ಶ್ರೀನಿಕಾ estate, mobile number double nine four five seven eight double nine four five. ಇದಲ್ಲದೆ ನಮ್ಮಲ್ಲಿ ಸೈಟುಗಳನ್ನು ಕೊಳ್ಳಲು ಹಾಗೂ ಮಾರಲು ಸಂಪರ್ಕಿಸಿ.